ಅಲ್ಲ ಕನಕಾಸು, ಎದುರಿಸ್ತಾ ಎದುರಿಸ್ತಾ ನೀನು ಈ ಥರ ಇದ್ದು ಸರ ಎಲ್ಲೋದ್ನೋ ಏನೋ ಅನ್ಕೊಂಡು ಎಷ್ಟು ಗಾಬರಿ ಆಗಿದೆ ಗೊತ್ತಾ? ಹೋಗೋದಿದ್ರೆ ಹೇಳ್ಬಿಟ್ಟೆ ಹೋಗ್ಬೇಕಾ ನೀನು? ಅದೇ ಮವ, ಹೇಳಿದ್ರೆ ಒಪ್ತಿರೋ ಇಲ್ವೋ ಅಂದ್ಬಿಟ್ಟು ಹೋದೆ. ನನಗೆ ಆಗ್ಲಿಂದನೂ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಯಾರ ಕೈಲೂ ಹೇಳ್ಕೊಂಡಿದ್ದಿಲ್ಲ. ಯಾವುದೇ ಕಾರಣಕ್ಕೂ ಅಜ್ಜಿ ಅಂತೂ ಒಪ್ಪೋದೇ ಇಲ್ಲ ಅಂತ ಗೊತ್ತಿತ್ತು ನನಗೆ, ಅದಕ್ಕೆ ಹೇಳಲಿಲ್ಲ.
ನೀನು ತರಿಬುದು ನಮ್ಗೆ ಅಲ್ಲವ, ಒತ್ತಿ ಎದ್ರಕೆ ಆಯ್ತಾ? ಎಲ್ಲಿ ಹೋಗಿದ್ದಾನೋ ಏನೋ ಅಂದ್ಬಿಟ್ಟು ಒತ್ತಿ ಬೈಕಂದಿಲ್ಲ ಮತ್ತೆ ಹಿಂಗೆ ಮಾಡ್ಬಿಟ್ನಲ್ಲ ಅಂತವನು ಇಂಥವನು ಅಂದ್ಬಿಟ್ಟು ತಂದ ಬೊಯ್ದಿವಿ.
ಅಯ್ಯೋ ಬೋದ್ರು ಬೈರಿ ಬಿಟ್ರತೆ, ಅದಕ್ಕೇನು ಬೇಜಾರಿಲ್ಲ ಕತೆ. ಏನಾರೇ ಅಲ್ಲಿ ನೀನು ಹೇಳ್ಬಿಟ್ಟು ಹೋಗ್ಬೇಕಾಯ್ತು ಕನಕಾಸು. ಯಾರು ಬೇಡ ಅಂತಿದ್ದವರು ನೋಡು, ದೇಶಕ್ಕಾಗಿ ಕೆಲಸ ಮಾಡ್ತೀನಿ ಅಂದರೆ ಬೇಡ ಅಂತ ಯಾರು ಅಂದಾರ? ಮಾ ಇಲ್ಲ ಕಸುಮ್ ಕಿರಿಮವ, ಇವಾಗೇನೋ ಒಪ್ಕೋಬೋದು, ಅವತ್ತು ಒಪ್ತಿದ್ದಿಲ್ಲ ನನಗೆ ಗೊತ್ತಿತ್ತು. ಅದಕ್ಕೆ ಆ ಥರ ಹೋದೆ, ಬೇಜಾರು ಮಾಡ್ಕೋಬೇಡಿ. ಹ್ಞೂ, ನಮ್ದೇನಪ್ಪ ಬೇಜಾರು, ಅವಳು ಬೇರೆ ನನಗೆ ಮದುವೆನೇ ಬೇಡ ನನಗೆ, ಆದರೆ ಆಕಾಶನ ಮದುವೆ ಆಯ್ತೀನಿ, ಇಲ್ದಾರ ಆಯ್ಕೆ ಇಲ್ಲ ಅಂತ ಕೂತಾವಳೆ. ಸಂಸ್ಬಿಡಿ ಮವ. ಹ್ಞೂ, ನಿಮಗೆ ಗೊತ್ತು ಸೈನ್ಯಕ್ಕೆ ಹೋದವರು ವಾಪಸ್ ಬರ್ತಾರೆ ಅನ್ನೋ ಗ್ಯಾರಂಟಿನೇ ಇಲ್ಲ. ಅದರಿಂದ ಅವಳ ಜೀವನ ಹಾಳಾಗೋದು ಬೇಡ ಅಂದ್ಬಿಟ್ಟೆ ನಾನು ಹೇಳ್ದಂಗೆ ಹೋಗಿದ್ದು. ಹೇಳ್ದಂಗೆ ಹೋದ್ರೆ ಮದುವೆ ಆಯ್ತಾಳೆ ಅಂದ್ಬಿಟ್ಟು. ಅಯ್ಯೋ ಆಯ್ತಾಳ ಅವಳು ಮದುವೆಯ, ನಾವು ಮಾ ಬೇಕಾದಷ್ಟು ಬಲವಂತ ಮಾಡ್ದು ಕಣಪ್ಪ, ಅವ್ನು ಬಂದನೋ ಇಲ್ವೋ ಮದುವೆ ಆಗು ಮದುವೆ ಆಗು ಅಂತ. ಆದರೆ ಅವ್ನು ಆಯ್ತೀನಿ, ಇಲ್ದ ನಾನು ಮದುವೆನೇ ಆಯ್ಕಿಲ್ಲ ಅನ್ಕೊಂಡು ಕೂತವಳೆ. ಬಂದಷ್ಟು ಪಾಪತ್ಕೊ ಹೋದ್ಲು ನೋಡು, ಹೋಗಿ ಮಾತಾಡ್ಸೋಗು. ನನಗೆ ಮವ ನನ್ನ ಜೀವನ ಹಾಳಾಗೋದಲ್ದೇ ಅವಳ ಜೀವನ ಎಲ್ಲ ಹಾಳಾಗೋದು ಅಂತ ಭಯ ಅಷ್ಟೇ. ಏನು ಸೈನ್ಯಕ್ಕೆ ಹೋದಾರೆಲ್ಲ ಏನಾರು ಆಯ್ತಾರೆ ಅನ್ನೋದು ಏನು ಅದು ದೇವ್ರಿಚ್ಛೆ. ಹಂಗಾರೆ ಇಲ್ಲಿದ್ದವ್ರಿಗೆ ಯಾರಿಗೂ ಏನು ಸಾಯೋದೇ ಇಲ್ವಾ? ಸೈನ್ಯಕ್ಕೆ ಹೋದವ್ರು ಮಾತ್ರ ಸಾಯ್ತಾರ? ಅವೆಲ್ಲ ನಮ್ಮ ಮೂಢನಂಬಿಕೆ ಅಷ್ಟೇ. ಏನೋ ಒಂದು ದೇಶ ಸೇವೆ ಮಾಡಬೇಕು ಅಂತ ನಿನ್ನ ಮನ್ಸಲ್ಲಿ ಬಂದದಲ್ಲ, ಅದಕ್ಕೆ ಖುಷಿ ಪಡ್ತೀವಿ ನಾವು, ತುಂಬ ಹೆಮ್ಮೆ ಪಡ್ತೀವಿ. ನಿಜವಾಗ್ಲೂ ಮಾವ, ನೀವು ಇಷ್ಟೊಂದು ಪಾಸಿಟಿವ್ ಆಗಿ ತಗೋತಿದ್ರಿ ಅಂದಿದ್ರೆ ನಾನು ಹೇಳ್ಬಿಟ್ಟೆ ಹೋಗೋನು ಕಣ್ಮವ. ನಾನು ಎಂಥ ತಪ್ಪು ಮಾಡಿದೆ ಅಂತ ಈಗ ಅರ್ಥ ಆಯ್ತದೆ. ನಿಜವಾಗ್ಲೂ ನಿಮ್ಮದೆಲ್ಲ ಎಷ್ಟೊಂದು ಒಳ್ಳೆ ಗುಣ. ಆಯಿತು ಹೋಗಕಾಸು, ಈಗ ಆಯಿತು, ಏನೋ ದೇವ್ರ ಇಚ್ಛೆ ಇತ್ತು, ಏನೋ ಆಯಿತು, ಇನ್ನು ತಲೆಗೆಡ್ಸ್ಕೊಬೇಡ. ಇನ್ಮೇಲಾದರೆ ಸುಮ್ಮನೆ ನೀನು ಸೈನ್ಯಕ್ಕೆ ಹೋದ್ರು ಸಿಕ್ಕಿಲ್ಲ, ನಮಗೆ ಭಾಳ ಹೆಮ್ಮೆ ಇದೆ ನೀನು ಮದುವೆ ಮಾಡಬೇಕು ಅಂತ. ನೀನು ತಲೆಗೆಡ್ಸ್ಕೊಬೇಡ. ಎಷ್ಟು ದಿವಸ ರಜೆ ಕೊಟ್ಟಿದ್ದಾರು? ನಾವು ಒಂದು ತಿಂಗಳು ರಜೆ ಕೊಟ್ಟವ್ರೆ. ಸರಿ, ಅಷ್ಟೊತ್ತಿಗೆ ಬಿರ್ಬಿರ್ನೆ ವ್ಯವಸ್ಥೆ ಮಾಡ್ಕೊತೀವಿ. ನಿನ್ನ ಇಷ್ಟ ಇದ್ದರೆ, ಒಪ್ಪಿಗೆ ಇದ್ದರೆ ನಮಗಂತೂ ಅಭ್ಯಂತರ ಇಲ್ಲ ಮದುವೆ ಮಾಡೋಕ್ಕೆ. ನಿನ್ನ ಇಷ್ಟ ಏನು ಹೇಳು ಮಾವ. ನಾನು ಪೂಜೆ ಮದುವೆ ಆಗೋಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡೀನಿ. ಅಂತ ಒಳ್ಳೆ ಹುಡುಗಿ ಎಲ್ಲಿ ಹುಡುಗರು ಸಿಗೋಕ್ಕಿಲ್ಲ. ಅಂದರೆ ಅದೇ ನಿಮ್ಗೆ ಹೇಳ್ದಂಗೆ ಹಿಂಗೆ ಒಂಚೂರು ಬೇಜಾರದೇ ಅಷ್ಟೇ. ಹೇಳಿ ಮಯ್ಯ, ಪೂಜೆ ಮದುವೆ ಆಗಿ ನಿಂಗೆ ಇಷ್ಟ ಇದ್ದರೆ ನಮಗೂ ನೀನು ಮದುವೆ ಮಾಡೋಕ್ಕೆ ಯಾವುದೇ ಥರದ ಅಭ್ಯಂತರ ಇಲ್ಲ. ನಿಜವಾಗ್ಲೂ ಹೆಮ್ಮೆ ಪಡ್ತೀವಿ ನಾವು ನಿನ್ನ ಮದುವೆ ಮಾಡೋಕ್ಕೆ. ಅವೆಲ್ಲ ಹಣೆ ಬರ ಕುಂತು ಕುಂತಿರ್ತವೆ, ಜೀವ ಬಿಡ್ತಾರೆ. ಏನು ಸೈನ್ಯಕ್ಕೆ ಹೋದ್ರೆ ಮಾತ್ರ ಏನಾರು ಆಯ್ತದೆ ಅಂತ ಇದ್ದದ? ಹೋಗು, ತಲೆಗೆಡ್ಸ್ಕೊಬೇಡ, ಒಳ್ಳೇದಾಯ್ತದ ಥರ ಏನೂ ಆಯ್ಕಿಲ್ಲ, ಹೋಗು.
ಅಯ್ಯೋ ಪೂದ ಒತ್ತಿ ಬೇಜಾರು ಮಾಡ್ಕಂದಲ್ಲ, ನೀನು ಮದುವೆ ಆಗಕ್ಕಿಲ್ಲ ಅಂದ್ರೆ ಸುಮ್ಮನೆ ಮದುವೆ ಆಗು ನೀನು.
ಸರಿ ಕಣತೆ, ಆಯಿತು ಹೋಗಪ್ಪ, ಹೋಗಲ್ಲಿ ಮಾತಾಡ್ಸೋಗೊಳ್ಳೆ, ಮುಂದ್ಸ್ಕೊಂಡು ಕೂತವಳೆ. ಪೂಜಾ, ಪೂಜಾ, ನನ್ ಕೂಟ್ ಮಾತಾಡೋಕೆ ಇಷ್ಟ ಇಲ್ವಾ?
ನನಗೆ ಯಾರು ಕುಟ್ ಮಾತಾಡೋಕ್ಕೂ ಇಷ್ಟ ಇಲ್ಲ, ಹೋಗು ಇಲ್ಲಿಂದ.
ಸಾರಿ ಕಣೆ, ನೋಡು ನಿನಗೆ ಬೇಜಾರು ಮಾಡಬೇಕು ಅಂತ ಅಲ್ಲ, ಪ್ಲೀಸ್ ನಾನು ಅರ್ಥ ಮಾಡ್ಕೋ.
ನಾನೇನು ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಬೇಡ, ಹೋಗು. ನಿನಗೆ ನಾನು ಕಂಡ್ರೆ ಇಷ್ಟ ಇದ್ರೆ ನೀನು ಹೇಳ್ದೆ ನಿಂಗೆಲ್ಲ ಮಾಡ್ತಿದ್ದ ನೀನು. ಹೋಗು ಹೋಗು, ನಾನು ಮಾತಾಡ್ಸ್ಬೇಡ ನೀನು.
ನೋಡು ಸಾರಿ ಕಣೆ, ಪ್ಲೀಸ್ ಕಣೆ, ಸಾರಿ ಆಯಿತಾ?
ಸಾರಿನೂ ಬೇಡ ಪೂರಿನೂ ಬೇಡ. ನಾನು ಏನು ಅನ್ಕೊಂಡಿದ್ದೀನಿ ನೀನು? ನಿಜವಾಗ್ಲೂ ಭಾಳ ಬೇಜಾರಾಯ್ತಿದೆ ಆಕಾಶ್ ನನಗೆ.
ನೋಡು ನನ್ನ ಮಕ್ಕ ನೋಡ್ಕೊ ಮಾತಾಡು ನೀನು, ಪ್ಲೀಸ್ ಈತ ತಿರಿ ಕಳೆ.
ಏನು ಹೇಳು, ಏನು
ನೋಡು ಸಾರಿ ಆಯಿತಾ, ನಿನಗೆ ಬೇಜಾರು ಮಾಡಬೇಕು, ನಿನಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಮಿಲ್ಟ್ರಿ ಸೇರ್ಕೋಬೇಕು ಅಂತ ಭಾಳ ಆಸೆ ಇತ್ತು ತುಂಬ ದಿನದಿಂದ ನನಗೆ, ಅದಕ್ಕೋಸ್ಕರ ಅಷ್ಟೇ.
ಏನೇ ಇರಲಿ ನನಗೆ ಹೇಳ್ಬಿಟ್ಟು ಹೋಗಿ, ನಾನು ಬೇಡ ಅಂತಿದ್ನಾ?
ಯಾರು ತಾನೇ ಬೇಡ ಅಂತಿದ್ರು ಹೇಳು? ಎಷ್ಟು ಖುಷಿ ಪಡೋಂಥ ಕೆಲಸ ಅದನ್ನ ಬೇಡ ಅಂತ ಯಾರು ಅನ್ನಕೋತಿದ್ರು? ನೀನು ಮಾಡಿದ ಕೆಲಸಕ್ಕೆ ನಂಗೆ ಎಷ್ಟು ಬೇಜಾರಾಗದೆ ಗೊತ್ತಾ?
ನಿಜವಾಗ್ಲೂ ನಾನು ಇಷ್ಟಕ್ಕೆ ಮರ್ತೋಗಿರ್ತೀಯ, ಇನ್ನೊಂದು ಮದುವೆ ಆಗಿರ್ತೀಯ ಅನ್ಕಂಡೆ.
ಅದೇ ನಿನ್ನಂತೆನಾಗಿರೋ ಇಷ್ಟಕ್ಕೆ ಮರ್ತ್ಬಿಟ್ಟು ನನ್ನ ಮದುವೆನು ಎರಡು ಮದುವೆನೇ ಮಾಡ್ಕೊತಿದ್ದೆ ನಾನು. ಅಂತ ಹುಡುಗಿಯಲ್ಲ ನಾನು. ಒಬ್ರಿಗೆ ಮನ್ಸು ಕೊಟ್ಮೇಲೆ ಇನ್ನೊಬ್ಬನಿಗೆ ಹೆಂಗೆ ನಾನು ಈ ಮದುವೆ ಆಗ್ತಾಯ್ತದೆ?
ಸಾರಿ ಕಣೆ, ಬೇಜಾರು ಮಾಡ್ಕೋಬೇಡ ಆಯಿತಾ. ನೋಡು, ನಿನಗೆ ಗೊತ್ತು ಮಿಲ್ಟ್ರಿ ಕಷ್ಟ ಎಷ್ಟು ಅಂತ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ನಿನ್ನ ಆ ಸ್ಥಿತಿಲ ನೋಡೋಕ್ಕಾಯ್ತಿಲ್ಲ ಕಣೆ.
ನೋಡಾಕಾಸು, ಇಲ್ಲಿದ್ರು ಸಾಯ್ತಾರೆ, ಅಲ್ಲಿದ್ರು ಸಾಯ್ತಾರೆ. ದೇಶ ಸೇವೆ ಮಾಡ್ಬಿಟ್ಟು ಸಾಯೋದು ಅದೃಷ್ಟದ ಕೆಲಸ. ನಿಜವಾಗ್ಲೂ ನೀನು ಮುಂದಾಗಿ ಹೇಳಿದ್ರು ನಾನು ಬೇಡ ಅಂತಾನೆ ಅಂತಿದ್ದಿಲ್ಲ ನಾನು, ಗೊತ್ತಾ? ಅದೇ ನೀನು ಮುಗಿಸ್ಕೊಂಬ, ನಾನು ಆಮೇಲೆ ಮದುವೆ ಆಯ್ತೀನಿ ಅಂತ ನಾನು ನಾನು ಆಯಾರು ಎಲ್ಲಿದ್ರು ಸಾಯ್ತಾರೆ. ಸುಮ್ಮನೆ ನೀನು ನನಗೆ ಕೋಪ ಬರ್ಸ್ಬೇಡ, ಹೋಗು, ನಾನು ಮಾತಾಡ್ಸ್ಬೇಡ ನೀನು. ನಿನಗೆ ನನ್ನ ಕೊಟ್ಟು ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನೀನು ಈ ಥರ ನಾಟಕ ಆಡ್ಕೊ ಬಂದಿದ್ದೀನಿ ಅಂತ ನಂಗೆ ಗೊತ್ತು ಕತೆ. ಸುಮ್ಮನೆ ನಾನು ಮಾತಾಡ್ಸ್ದೆ ಬೇಡ ಕಣಪ್ಪ ನೀನು. ನೀನು ಸುಮ್ಮನೆ ಒಂಥರ ಸರಿ ಇಲ್ಲ ನೀನು.
ಸರಿ ಆಯಿತು ಕಣೆ, ಸಾರಿ ಆಯಿತಾ. ಎಷ್ಟು ಸರ್ತಿ ಕೇಳಬೇಕು ಸಾರಿ ನಿನಗೆ? ನೋಡು, ಇನ್ನೊಂದು ತಿಂಗಳು ರಜೆ ಇರ್ತದೆ ಅಷ್ಟೇ. ಅಷ್ಟೊತ್ತಿಗೆ ಮಾವ ಮದುವೆ ಮಾಡ್ಕೊಡ್ತೀನಿ ಅಂತದೆ.
ಮಾವ ಹೇಳ್ತಾರೆ ನಿನ್ಗೇನು ಇಷ್ಟ ಇಲ್ವಲ್ಲ?
ಇಷ್ಟ ಇಲ್ದಾನೆ ಹುಡುಕ ಬಂದಿದ್ದಾನೆ ನಿನ್ನ ಹೇಳು. ಹ್ಞೂ, ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ ನಿನ್ನ.
ಹ್ಞೂ, ಇಷ್ಟಪಡ್ತೀಯ ಇಷ್ಟಪಡ್ತೀಯ ಹೇಳ್ದಂಗೆ ಕೇಳ್ದಂಗೆ ಹೋದಾಗಲೇ ಗೊತ್ತಾಯ್ತದೆ ನೀನು ಎಷ್ಟು ಇಷ್ಟಪಡ್ತಿದ್ದೆ ನನ್ನ ಅಂದ್ಬಿಟ್ಟು. ಹೋಗಪ್ಪ, ಸುಮ್ಮನೆ ನಾನು ಮಾತಾಡ್ಸ್ನೆ ಬೇಡ ನೀನು, ನನಗೆ ಕೋಪ ಬರ್ಸ್ ಬರ್ಸ್ಬೇಡ ನೀನು.
ಸಾರಿ ಕಣೆ, ಕ್ವಾಪ ನೋಡಿ, ಕ್ವಾಪ ನಮ್ಮ ಮೂಗು ತುದಿಲೇ ಇರ್ತದೆ ಯಾವಾಗಲೂ.
ಈ ಪೂಸಿ ಪಾಸಿ ಮಾಡಕ್ಕೆ ಬರ್ಬೇಡ ನೀನು, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತೇನೆ ನಿನಗೆ.
ಆಯಿತು ಸುಮ್ಮನಿರೋ ಪುಟ. ನೋಡು, ಬೇಜಾರು ಮಾಡಬೇಡ ನನಗೆ, ಈಗಲೇ ಕ್ವಾಪತ್ಕೊಂಡು ಕೂತೀನಿ.
ಏನು ಮಾಡ್ಬಿಟ್ಟು ಕೋಪ ಹತ್ಬಿಟ್ರೆ ನೀನು?
ಸರಿ ಆಯಿತು ಬಿಡು. ಸರಿ ಆಯಿತು, ಓಕೆ, ಸಾರಿ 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 ಆಯಿತಾ. ನೋಡು, ನಿನ್ನ ಮುಸುಡಿ ಹಿಂಗೆ ನೋಡೋಕ್ಕಾಗಿಲ್ಲ ನನಗೆ, ನಗ್ನಗಿತ ಇರೇ ನೀನು.
ಹೋಗಿ ಮುಚ್ಕೊಂಡು. ಹ್ಞೂ, ನಾನು ನಿಜವಾಗ್ಲೂ ನೀನು ಎಂಥ ಮೋಸ್ಕರ ನೀನು. ಯಾವಳನ್ನ ಕರ್ಕೊ ಹೋಗಿನಿ ಅಂತ ಮತ್ತೆ ಅವನಾಗ ಅಂದ ನಿನ್ನ ಫ್ರೆಂಡು.
ಹಂಗೆ ಹೇಳು ಅಂತ ನಾನು ಹೇಳ್ಕೊಟ್ಟಿದ್ದೆ. ಇನ್ನು ನೀನು ಎಲ್ಲರೂ ಮದುವೆ ಆಗಿ ನೆಮ್ಮದಿಯಾಗಿ ಇರಲಿ ಅಂದ್ಬಿಟ್ಟು.
ನನಗೆ ನೆಮ್ಮದಿ ಸಿಕ್ಬಿಟ್ಟದು ನೀನು ಬಿಟ್ಬಿಟ್ಟು ಒಳ್ಳೆ ಆಡ್ತೀಯ ನೋಡಾಕಸು. ಯಾರನ್ನೆಲ್ಲ ಯಾರು ಬರೋಕ್ಕಾಗಿಲ್ಲ, ಕಷ್ಟನೋ ಸುಖನೋ ಏನಾದ್ರು ಬರಲಿ ಸ್ವೀಕರ್ಸಕ್ಕೆ ನಾನು ರೆಡಿಯಾಗಿವ್ನಿ. ಒಂದು ದಿನ, ಎರಡು ದಿನ, ಒಂದು ತಿಂಗಳು ನೀನು ಹೆಂಡತಿಯಾಗಿ ಬಾಳೋದು ನನಗೆ ಅಷ್ಟೇ ಸಾಕು ನನಗೆ. ಇಲ್ಲ ಅಂತ ಅನ್ಬೇಡ ನೀನು, ನನಗೆ ಅವಕಾಶ ಮಾಡಿಕೊಡು. ನನಗೆ ನಿನ್ನ ಮದುವೆಗೆ ತುಂಬ ಇಷ್ಟ, ನೀನು ನಂಗೆ ತುಂಬ ಇಷ್ಟ ಕಣೋ, ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು.
ಆಯಿತು, ಸಾರಿ ಕಣ್ಪುಟ, ಬೇಜಾರು ಮಾಡ್ಕೋಬೇಡ ಆಯಿತಾ. ಆದಷ್ಟು ಬೇಗನೆ ಮದುವೆ ಫಿಕ್ಸ್ ಮಾಡಿಸ್ಬಿಟ್ಟು ಸಿಂಪಲ್ ಮದುವೆ ಆಗ್ಬಿಡೋದ. ಇನ್ನೊಂದು ತಿಂಗಳೈತೆ ಅಷ್ಟೇ ರಜೆ ನಂದು, ಅಷ್ಟೊತ್ತು ಬೇಗ ಮದುವೆ ಎಲ್ಲ ಮುಗಿಸ್ಕೊಬಿಡೋದ.
ಸರಿ ಆಕಾಶ್, ನಿಜವಾಗ್ಲೂ ನೀನೇನು ಬೇಜಾರು ಮಾಡ್ಕೋಬೇಡ. ನಿನ್ನ ಮದುವೆ ಆಗೋದ್ರಲ್ಲಿ ನಂಗೆ ಭಾಳ ಖುಷಿ ಐತೆ.
ಸರಿ ಆಯಿತು, ಊಟ ಮಾಡ್ದಾ?
ಮಾಡಿಲ್ಲ.
ಬಾ ಊಟ ಮಾಡ್ದ.
ಸರಿ ನಡಿ ಆಯಿತು. ನಿಜವಾಗ್ಲೂ ಆಕಾಶ್, ನನಗಂತೂ ನಿನ್ನ ತುಂಬ ಮಿಸ್ ಮಾಡ್ಕೊಂಡೆ ಗೊತ್ತಾ?
ನಾನು ಅಷ್ಟೇ ಕಣೆ, ಪ್ರತಿದಿನ ನಿನ್ನ ನೆನ್ಸ್ಕೊತಿದ್ದೆ. ನಿಜವಾಗ್ಲೂ ನನ್ನ ಫ್ರೆಂಡ್ ಹತ್ರ ಎಲ್ಲ ಹೇಳಿದೆ, ನಾನು ಪೂಜಾ ಅಂತ ಹುಡುಗಿ ಇಷ್ಟಪಟ್ಟಿದ್ದೀನಿ, ತುಂಬ ಚೆನ್ನಾಗವಳೆ ಅಂತ ಎಲ್ಲ ಹೊಸಿ ಹೇಳ್ತಿದ್ದೆ. ನೀನು ಸುದ್ದಿ ನಾನು ಮಾತಾಡ್ತಿದ್ದು ಫ್ರೀ ಟೈಮಲ್ಲೆಲ್ಲ ಗೊತ್ತಾ.
ಏನು ಮಾತಾಡ್ತಿದ್ದ ಏನೋ ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ, ಮಾತಾಡ್ಬೋದಾಗಿತ್ತಲ್ಲ.
ಎಷ್ಟೋ ಸರ್ತಿ ಫೋನ್ ಮಾಡೋದಂತ ಫೋನ್ ಎತ್ಕೊಂಡು ಬೇಡ ಮಾಡೋದು ಅಂದ್ಕೊಂಡು ಸುಮ್ಮನೆ ಆಗಿನಿ ಗೊತ್ತಾ ಅದು ನಿನಗೆ. ನಾನು ನಿಜವಾಗ್ಲೂ ಭಾಳ ಮಿಸ್ ಮಾಡ್ಕೊಂಡೆ ನಿನ್ನ.
ನೀನು ಸುಮ್ಮನೆ ಓರಾಗ ಆಡ್ತೀಯ ಅಷ್ಟೇ. ನಾನೇನು ಹೇಳಿ ನಾನು ಬೇಡ ಅಂತಿದ್ದ, ನೀನು ಸೇರ್ಕೊಬೇಡ ಸೈನ್ಯಕ್ಕೆ ಅಂತಿದ್ನ. ನಾನು ಹೆಮ್ಮೆ ಪಡ್ತಿದ್ದೆ ನಿನ್ನ ಬಗ್ಗೆ.
ಸರಿ ಆಯಿತು ಕಣೆ, ಬೇಜಾರು ಮಾಡ್ಕೊಬೇಡ ಆಯಿತಾ ಪ್ಲೀಸ್. ನೀವು ನೀನು ಬೇಜಾರು ಮಾಡ್ಕೊಂಡ್ರೆ ನಂಗೆ ತುಂಬ ಬೇಜಾರಾಯ್ತದೆ.
ಅದಿರಲಿ ಅತ್ತೆ ಮಾವ, ಆಮೇಲೆ ಅಜ್ಜಿ ಎಲ್ಲ ಏನಂದ್ರು?
ಅಯ್ಯೋ ಹುಸಿ ಖುಷಿ ಪಟ್ರ, ಸಖತ್ ಖುಷಿ ಪಟ್ರು, ಹಂಗೆ ಅತ್ತೆ ಬಿಟ್ರು. ನನಗಂತೂ ಸಖತ್ ಬೇಜಾರಾಗೋಯ್ತು. ಅಜ್ಜಿನೂ ಅಮ್ಮನೂ ಹೊಸಿ ಹೇಳಲಿಲ್ಲ, ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಹೋಗಿದ್ದೆಲ್ಲ, ಎಲ್ಲಿ ಹೋಗಿದ್ದೆ, ಯಾತಕ್ಕೆ ಹೋಗಿದ್ದೆ ಅಂತ ಹೊಸಿ ಟೆನ್ಷನ್ ಆಗಿತ್ತು ಅನ್ಕೊಂಡು ಭಾಳ ಹತ್ಬಿಟ್ರು. ಆಮೇಲೆ ಅಪ್ಪನ ತಕೊ ಬಂದೆ, ಗದ್ದೆ ತಾವ ಕೆಲಸ ಮಾಡ್ತಿತ್ತು, ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಆಮೇಲೆ ಇಲ್ಲಿಗೆ ಬಂದಿದ್ದು ನಾನು.
ಆಕಾಶ್, ಇನ್ನು ಯಾವತ್ತೂ ಈ ಥರ ನೀನು ಹೇಳ್ದಂಗೆ ಕೇಳ್ದಂಗೆ ಎಲ್ಲರೂ ಹೋಗ್ಬೇಡ ಕಣೋ. ನೋಡು, ಸುಮ್ಮನೆ ಹೇಳು, ಏನೇ ನಿನ್ನ ಪ್ರಾಬ್ಲಮ್ ಇದ್ರು ಬಾಯ್ ಬಿಟ್ಟು ಹೇಳೋದು ನಮ್ಗೆ ಅರ್ಥ ಆಯ್ತದೆ. ಅಂದ್ಬಿಟ್ಟು ಹಿಂಗೆ ಇದ್ದಕ್ಕಿದ್ದಂಗೆ ಮಾಯ ಆಗ್ಬಿಟ್ಟಾಗ ಹೆಂಗೆ ಅನ್ಸದೆ ಹೇಳು? ನಿಜವಾಗ್ಲೂ ಅದು ನೋವು ನಿಮ್ಗೆ ಗೊತ್ತಿಲ್ಲ, ನಿನಗೆ ಭಾಳ ಕಷ್ಟ ಆಯ್ತದೆ ತಡೆಯಕ್ಕೆ ಕಣೋ. ನಾವು ಇಷ್ಟಪಟ್ಟವರು ಈ ಥರ ಎಲ್ಲೋಗಿದಾರೋ ಏನೋ ಅಂದ್ಕೊಂಡು ನಿಜವಾಗ್ಲೂ ನೀನು ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಾನು ನಂಬಿ ಐತಿಲ್ಲ ನಾನು, ನನಗೆಲ್ಲ ಒಂದು ಕಡೆ ಸ್ಟ್ರಾಂಗಾಗಿ ನಂಬಿಕೆ ಇತ್ತು ನನಗೆ, ನೀನು ಯಾವಳನ್ನೂ ಕರ್ಕೊಂಡು ಹೋಗಿರಕ್ಕಿಲ್ಲ ಅಂತ.
ಸರಿ ಆಯಿತು, ಸಾರಿ ಆಯಿತಾ. ಇನ್ಮೇಲೆ ನಾನು ಯಾವುದೇ ಥರದಲ್ಲಿ ನಿಂಗೆ ನೋವು ಕೊಡೋದಿಲ್ಲ. ಹಾಂ.
ಸರಿ ಆಯಿತು ಕಣೋ. ಆಕಾತು.
ಅತ್ತೆ.
ಅಪ್ಪ ಊಟ ಮಾಡು ಪುದ ಬಾ, ಊಟ ಮಾಡು. ಆಕತ್ತು ಬಂದಿಲ್ಲ ಬಂದಿಲ್ಲ ಅಂತ ಯತ್ನೆ ಮಾಡ್ತಿದ್ದಲ್ಲ, ಈಗ ನೋದ ಖುಷಿ ಆಯ್ತಾ? ಹ್ಞೂ ಅಮ್ಮ, ನನ್ಗೆ ಭಾಳ ಖುಷಿ ಆಯ್ತು. ಅದಕ್ಕೆ ಕಣವ, ಯತ್ನೆ ಮಾಡ್ಬೇಡ, ತುಮ್ನೀರು ಬಂದೇ ಬರ್ತಾನೆ ಅಂತ ನಾನು ಹೇಳಿತಿಲ್ವ ಅವತ್ತು? ನೋಡು ಹೆಂಗ್ ಬಂದ ನಾನು ಹೇಳ್ದಂಗೆ ನನ್ನ ನಲಿಮಯ್ಯ ಅಂತ. ದೇರು ಒಳ್ಳೇದ್ ಮಾಡ್ತದೆ ಅನ್ನೋದು ನಂಬಿಕೆ ಇತ್ತು, ನನ್ನ ನಲಿಮಯ್ಯ ಬಂದೇ ಬರ್ತಾನೆ ಅನ್ಬಿಟ್ಟು. ಇನ್ಮೇಲೆ ಹಿಂಗೆಲ್ಲ ಹೋಗ್ಬೇಡ ಕಣಪ್ಪ, ಆಯ್ತಾ? ದೇತ ಕಾಯಕ್ ಹೋಗೋದಂದ್ರೆ ಏನು?
ಹಾಂ, ಬೇರೆ ದೇಶದವರು ನಮ್ಮ ದೇಶದ ಮೇಲೆ ಯುದ್ಧ ಮಾಡಕ್ಕೆ ಬರ್ತಾರಲ್ಲ, ಅವ್ರನ್ನ ತಡೆಯೋದು ಕಣತೆ.
ಅವ್ರಿಗೇನ್ ಮಾದ ಕೆಲ್ಸ ಇಲ್ವಾ? ಅದಕ್ಕೆ ಬಂದರು? ಅವ್ರ ದೇತಲ್ಲಿ ಇರ್ಬೇಕು, ನಮ್ ದೇತಕ್ಕೆ ಯಾಕೆ ಬಂದರು? ತಗ್ಲ ತಕಂತಕ ಬರೋದು. ಸರಿ ಬುದು, ಕರ್ಕೊಂಡು ಹೋಗು ಬುದುಗೆ, ನನಗೆ ಚಂದಾಗ ಉಗ್ದು ಉಪ್ಪಾಕ್ಬಿಡ್ತೀನಿ, ನಿಮ್ ದೆತ್ತಲ್ಲಿ ನೀವಿರಿ, ನಮ್ ದೆತ್ತಲ್ಲಿ ನಾವಿರ್ತೀವಿ ಅಂತ.
ಹ್ಞೂ ಆಯಿತು ಆಯಿತು, ಇನ್ನೊಂದ್ಸತಿ ಕರ್ಕೊ ಹೋಯ್ತೀನಿ ನಿಮ್ಮನ್ನ.
ಸರಿ ಕಣಪ್ಪ. ಆಕತ್ತು, ಅಯ್ಯೋ ಆಕತ್ತು, ನಿಂದೇ ಯತ್ನೆ ಕಣಪ್ಪ ನನ್ನ ಮೊದ್ಲಿಗೆ ಓತಿ ಯತ್ನೆ ಮೊದಲ. ಅಯ್ಯೋ ಅಲ್ತಿದ್ಲು ಅಲ್ತಿದ್ಲು, ಸಮಾಧಾನ ಮಾಡಿ ಮಾಡಿ ನಂಗೆ ಸಾಕಾಗೋಯ್ತು ಕಣಪ್ಪ ಆಕತ್ತು.
ಸಾರಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ.
ಸರಿ ಬುದಪ್ಪ, ಆಯ್ತು. ಏನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಇನ್ನೊಂದ್ಸತಿ ಮತ್ತೆ ಹೇಳ್ದಂಗೆ ಕೇಳ್ದಂಗೆ ಹೋಗ್ಬೇಡ ಕಣಪ್ಪ. ಎಲ್ಲರೂ ಹೋಗ್ಬೇಕಾದ್ರೆ ಹೇಳ್ಬಿಟ್ಟೆ ಹೋಗು, ಆಯ್ತಾ?
ಸರಿ ಅತ್ತೆ ಆಯಿತು, ಹೇಳ್ಬಿಟ್ಟೆ ಹೋಯ್ತೀನಿ.
ಸರಿ ಸರಿ ಬಾ ಮತ್ತೆ ಊಟ ಮಾಡ್ ನದಿ ಬವ್ವ. ಪುದ ಬಾ, ನೀನು ಊಟ ಮಾಡು ಬಾ, ಈಗ ಏನು ಯತ್ನೆ ಮಾಡಕ್ ಹೋಗ್ಬೇಡ. ಹ್ಮ್ ಸರಿ ಅಮ್ಮ, ಆಯ್ತು. ಬಪ್ಪ ಹಾಕತ್ತು ಬಾ.
ಹ್ಞೂ ಸರಿ ಅತ್ತೆ ಆಯಿತು, ಬರ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ ಎಲ್ಲರೂ ಚೆನ್ನಾಗಿ ಬೈಕೊಂಡ್ರಾ? ಎಲ್ಲ ಹೊಂಟೋಗನೆ ಹೊಂಟೋಗನೆ ಅಂತ. ಹ್ಞೂ ನೋಡಿ, ಹ್ಞೂ ನಾನು ಎಲ್ಲೋಗಿದೆ ಅಂತ ಈಗಲಾರು ಅರ್ಥ ಆಯ್ತಾ? ಏನು ಎಲ್ಲ ಚೆಂದಾಗಿ ಬೈಕೊಂಡ್ರಿ ಅಲ್ವಾ ನನಗೆ, ಎಲ್ಲ ಹೊಂಟೋಗನೆ ಹೊಂಟೋಗನೆ ಅಂತ. ಹ್ಞೂ ಈಗಲಾರು ಗೊತ್ತಾಯ್ತಾ ನಾನು ಎಲ್ಲೂ ಹೋಗಿಲ್ಲ, ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋಗಿದ್ದು ಅಂತ. ಹಂಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ಕೊಂಡ್ರಪ್ಪ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.